ಅಯ್ಯಪ್ಪ ಮಾಲಾಧಾರಿಗಳ ಮೇಲೆ ಹಲ್ಲೆ ನಡೆಸಿರುವ ಆರೋಪಕ್ಕೆ ಸಂಬಂಧಿಸಿದಂತೆ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವರವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಲಂಬರಸನ್ ಎಂಬ ವ್ಯಕ್ತಿ ಕಳೆದ ಮೂರು ವರ್ಷಗಳಿಂದ ಕನ್ನಡಿಗ ಅಯ್ಯಪ್ಪ ಮಾಲಾಧಾರಿಗಳಿಗೆ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದು, ಕನ್ನಡ ಬಾವುಟ ಹೊಂದಿರುವ ವಾಹನಗಳನ್ನ ಅಡ್ಡಗಟ್ಟಿ ಬಾವುಟಗಳನ್ನ ಕಿತ್ತೆಸೆಯುವ ಕೃತ್ಯದಲ್ಲಿ ತೊಡಗಿದ್ದಾನೆ ಎಂದು ಕಿಡಿಕಾರಿದ್ದಾರೆ. ಇತ್ತೀಚೆಗೆ ಅಯ್ಯಪ್ಪ ಮಾಲಾಧಾರಿಗಳ ಮೇಲೆ ಸಿಲಂಬರಸನ್ ಹಲ್ಲೆ ನಡೆಸಿರುವ ಘಟನೆ ಖಂಡನೀಯವಾಗಿದ್ದು, ಇಂತಹ ಲೋಕಲ್ ಗೂಂಡಾನನ್ನ ತಕ್ಷಣವೇ ಬಂಧಿಸಬೇಕು ಎಂದು ಮಂಜುನಾಥ್ ದೇವು ಒತ್ತಾಯಿಸಿದ್ದಾರೆ. ಆರೋಪಿಯನ್ನ ಬಂಧಿಸದಿದ್ದರೆ ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಪಟಾಪಟ್ ರವಿ, ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ ನಾಗರತ್ನ, ನಾಗರಾಜ್ ಸೇರಿದಂತೆ ಕನ್ನಡ ಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಬಂಧಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸಿಲಂಬರಸಂಗೆ ಅಯ್ಯಯ್ಯೋ, ಸಿಲಂಬರಸನ್ಗೆ ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಗಡಿಪಾರ್ ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರಕ್ಕೆ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಲೇಬೇಕು, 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 ಬಂಧಿಸಲೇಬೇಕು.
ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ ಜಕ್ಕನ್ನ ಕಡೆ ಜನರೇ, ಜಕ್ಕನ್ನ ಕಡೆ ಜನರೇ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ? ಸಿಲಂಬರಸು ಕೇಳಿ, ಸಿಲಂಬರಸು ಕೇಳಿ. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಪ್ರಗತಿಪರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಸಿಲಂಬರಸನ್ ಕೇಳಿ, ಸಿಲಂಬರಸನ್ ಕೇಳಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬಂಧಿಸಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಉಂಟು ಮಾಡುತ್ತಿರುವ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ. ಕಿಡಿಗೇಡಿ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ. ಬಂಧಿಸಲೇಬೇಕು, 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 ಬಂಧಿಸಲೇಬೇಕು.
ಸಿಲಂಬರಸನ್ನ ಬಂಧಿಸಲೇಬೇಕು, ಸಿಲಂಬರಸನ್ನ ಬಂಧಿಸಲೇಬೇಕು.
ಸಿಲಂಬರಸನ್ ಕೇಡಿ, ಸಿಲಂಬರಸನ್ ಕೇಡಿ. ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟ ಬೇಕೇ ಬೇಕು. ಹಲ್ಲೆ ಮಾಡಿರುವ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ. ರಾಜ್ಯಗಳ ನಡುವೆ ಅಶಾಂತಿ ಉಂಟು ಮಾಡುತ್ತಿರುವ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ. ಸಿಲಂಬರಸನ್ ಕೇಡಿ, ಸಿಲಂಬರಸನ್ ಕೇಡಿ. ಬಂಧಿಸಲೇಬೇಕು, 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 ಬಂಧಿಸಲೇಬೇಕು.
ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ?
ಬೇಕೇ ಬೇಕು. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಅಣ್ಣ ಕೆ ಮಂಜುನಾಥ್ ದೇವಣ್ಣನವರ ಹೋರಾಟಕ್ಕೆ, ಅಣ್ಣ ಕೆ ಮಂಜುನಾಥ್ ದೇವಣ್ಣನವರ ಹೋರಾಟಕ್ಕೆ, ಕಿಡಿಗೇಡಿ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ.
ಸಪೋರ್ಟ್ ಮಾಡ್ಬೇಕು ಸರ್.
ಈಗ ಅವನು ನಮ್ಮ ಕನ್ನಡ ಬಾವುಟನ ಕಿತ್ತಾಕ್ತವಲ್ಲ, ಪೊಲೀಸರು ಅವ್ನಿಗೆ ಸಪೋರ್ಟ್ ಮಾಡ್ತಾವ್ರೆ. ಪೊಲೀಸರು ಆ ತಮಿಳ್ನಾಡು ಪೊಲೀಸ್ ಸಪೋರ್ಟ್ ಮಾಡ್ತಾವ್ರೆ. ನಾವ್ ಏನಿಲ್ಲ, ಇವ್ನ ಯಾಕೆ ಕಿತ್ತೋದ್ ಮಗನೂ ಅಲ್ಲ ಇವನು. ಅದಕ್ಕೆ ದಯಮಾಡಿ ಅವ್ನಿಗೆ ಅದೇ ಅವನು ಸುಡಬೇಕು ಸಾಂಕೇತಿಕವಾಗಿ. ದಯಮಾಡಿ ನಾವು ಟೈರ್ ಟೈರ್ ಸುಡ್ತಾ ಇಲ್ಲ, ನಾವು ಟೈರ್ ಸುಡ್ತಾ ಇಲ್ಲ. ಅವನ ಫೋಟೋ ಅಷ್ಟ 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 ಸಾಂಕೇತಿಕವಾಗಿ ಆಯ್ತು. ಒಂದು ಒಂದು ಫೋಟೋ ದಯವಿಟ್ಟು ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ ಇರಿ. ದಯವಿಟ್ಟು ಸಹಕಾರ ಮಾಡು, ದಯವಿಟ್ಟು ದಯವಿಟ್ಟು ಸಹಕಾರ ಮಾಡಿ ಅಷ್ಟೇ ಸರ್, ದಯವಿಟ್ಟು.
ಕಿಡಿಗೇಡಿ ಸಿಲಂಬರ್ಸನ್ಗೆ ಹೇಳಿ ಧಿಕ್ಕಾರ, ಕಿಡಿಗೇಡಿ ಸಿಲಂಬರಸನ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚಿದಂಬರಂ ರಸನ್ಗೆ ಹೇಳಿ ಧಿಕ್ಕಾರ, ಚಿದಂಬರಂ ಹೇಳಿ ಧಿಕ್ಕಾರ.
ಕನ್ನಡ ಜಾಗೃತಿ ವೇದಿಕೆ ನೇತೃತ್ವದಲ್ಲಿ ಒಂದು ಸಾಂಕೇತಿಕವಾದಂತಹ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಕಳೆದ ಮೂರು ವರ್ಷಗಳಿಂದ ಅಯ್ಯಪ್ಪ ಮಾಲಾಧಾರಿಗಳು ನಮ್ಮ ಕರ್ನಾಟಕದಿಂದ ಶಬರಿಮಲೆಗೆ ಹೋಗುವಂಥ ಸಂದರ್ಭದಲ್ಲಿ ಈರೋಡ್ನ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮಾರ್ಗದಲ್ಲಿ, ಶಬರಿಮಲೆಗೆ ಹೋಗತಕ್ಕಂಥ ಮಾರ್ಗದಲ್ಲಿ ಅಲ್ಲೊಬ್ಬ ಸ್ಥಳೀಯ ಗೂಂಡ, ಲೋಕಲ್ ರೌಡಿ ಸಿಲಂಬರಸನ್ ಅಂತೇಳಿ ಒಬ್ಬ ಲೋಕಲ್ ರೌಡಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಮತ್ತು ಕನ್ನಡಿಗರು ತಮ್ಮ ವಾಹನದ ಮೇಲೆ ತಮ್ಮ ಅಭಿಮಾನದ ಪೂರ್ವಕವಾಗಿ ಕನ್ನಡ ಬಾವುಟವನ್ನು ಕಟ್ಕೊಂಡು ಹೋಗ್ತಿದ್ರೆ ಅದನ್ನು ಕಿತ್ತು ಬಿಸಾಕ್ತಕ್ಕಂಥ ಒಂದು ಹೇಡಿತನದ ಕೆಲಸವನ್ನು ಮತ್ತು ಕನ್ನಡ ಬಾವುಟಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾನೆ. ನಾವು ಹೋಗ್ಲಿ ಏನೋ ಹುಡುಗ ಈಗ ತಾನೇ ಬೆಳೀತಾ ಇರ್ತಕ್ಕಂಥ ಅವನು, ಅಲ್ಲಿ ಅವನಿಗೆ ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಅರಿವಿಲ್ಲ ಅಂತೇಳಿ ನಾವು ಸುಮ್ಮನಿದ್ವಿ. ಆದರೆ ಎರಡು ವರ್ಷ ಮೂರು ವರ್ಷಗಳಿಂದ ನಿರಂತರವಾಗಿ ಅವನಿಗೆ ಬೇರೆ ಕೆಲಸ ಇಲ್ಲ, ಏನೂ ಕೆಲಸ ಇಲ್ದಿರ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಈ ಶಬರಿಮಲೆಗೆ ಈ ಸೀಸನ್ ಸ್ಟಾರ್ಟ್ ಆದಾಗ ಅವನು ಒಬ್ಬ ಲೀಡರ್ ಆಗ್ಬಿಡ್ತಾನೆ. ಅಲ್ಲಿ ಕನ್ನಡ ಬಾವುಟನ ಕೀಳೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬಿಟ್ಟು ಅವನು ಕನ್ನಡ ಬಾವುಟನ ಕೀಳ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದಾನೆ. ಅವನಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾವು ಕನ್ನಡಿಗರು, ಸಹೃದಯಿಗಳು, ವಿಶಾಲ ಹೃದಯವಂತರು. ಕರ್ನಾಟಕದಲ್ಲಿ ಯಾವುದೇ ಬಾವುಟ ಬರ್ಬೋದು, ಯಾರೇ ರಾಜ್ಯದವ್ರು ಬರ್ಬೋದು, ಅವರೆಲ್ರಿಗೂ ಕೂಡ ಬರಮಾಡ್ಕೊಳ್ತೀವಿ. ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತೀವಿ. ಅವರು ಸ್ವೇಚ್ಛಾಚಾರವಾಗಿ ಅಥವಾ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈಗ ನಾವೇನಾದರೂ ಕನ್ನಡ ಜಾಗೃತಿ ವೇದಿಕೆ ಕಾರ್ಯಕರ್ತರು ಅತಿಬೆಲೆ ಗಡಿ ಭಾಗವನ್ನು ಬಂದ್ ಮಾಡಿ ಹೊಸೂರು ಕಡೆಯಿಂದ ಬರ್ತಕ್ಕಂಥ ಯಾವುದೇ ವಾಹನಗಳ ಮೇಲೆ ತಮಿಳುನಾಡಿನ ಯಾವುದೇ ಪಕ್ಷದ ಬಾವುಟ ಇದ್ದರೆ ಕಿತ್ತಾಕುವಂಥ ಕೆಲಸ ಮಾಡಿದ್ರೆ ಒಬ್ಬನು ಕೂಡ ಈ ಕಡೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದರೆ ನಾವು ಆ ಥರದ ಹೇಡಿತನದ ಕೆಲಸವನ್ನು ಮಾಡೋದಿಲ್ಲ. ಇವತ್ತು ಪ್ರತಿನಿತ್ಯ ಕರ್ನಾಟಕದ ಗಡಿ ಭಾಗವಾದಂಥ ಅತಿಬೆಲೆಯಲ್ಲಿ ಡಿ ಎಂ ಕೆ ಇರ್ಬೋದು, ಎ ಡಿ ಎಂ ಕೆ ಇರ್ಬೋದು, ಎಲ್ಲ ಪಕ್ಷದ ನಾಯಕರುಗಳ ವಾಹನಗಳ ಮೇಲೆ ಅವರ ಪಕ್ಷದ ಬಾವುಟಗಳನ್ನು ಹಾಕೊಂಡು ಬರ್ತಾರೆ. ನಾವು ಯಾರು ಕೂಡ ಅದನ್ನು ನಿಲ್ಸೋಕೆ ಹೋಗೋದಿಲ್ಲ, ಕಿತ್ತಾಕೋಕೆ ಹೋಗೋದಿಲ್ಲ. ಆದರೆ ಇವನು ಯಾವನೋ ಒಬ್ಬ ಉಟ್ಕೊಂಡ್ಬಿಟ್ಟಿದ್ದಾನೆ. ಏನೋ ಇವರು ತಮಿಳ್ನಾಡಿಗೆ ಒಂದಷ್ಟು ಜನಕ್ಕೆ ಏನು ಅಂತ ಹೇಳಿದ್ರೆ ಕನ್ನಡಿಗರನ್ನ ಕೆಣಕಿ ನಾವು ನಾಯಕರಾಗ್ಬೋದು, ಲೀಡರ್ಗಳಾಗ್ಬಿಡ್ಬೋದು ಅಂತೇಳಿ ಅನ್ಕೊಂಡ್ಬಿಟ್ಟವ್ರೆ. ಅದು ತಮಿಳ್ನಾಡಿನ ಚುನಾವಣಾ ಸಂದರ್ಭ ಇದು. ತಮಿಳ್ನಾಡು ಚುನಾವಣಾ ಸಂದರ್ಭದಲ್ಲಿ ಕರ್ನಾಟಕದ ಯಾವುದೇ ಒಂದು ವಿಚಾರವನ್ನು ಇಟ್ಕೊಂಡ್ಬಿಟ್ರೆ ಹೀರೋಗಳಾಗ್ಬಿಡ್ಬೋದು ಅನ್ನೋ ಒಂದು ದುರಾಸೆ, ಒಂದು ಭ್ರಮೆ. ಈ ಭ್ರಮೆಯಲ್ಲಿ ಇರ್ತಕ್ಕಂಥ ಆ ಸಿಲಂಬರಸನ್ ಅಂತ ಹೇಳೋವನಿಗೆ ಅವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಈರೋಡ್ ಡಿಸ್ಟಿಕ್ ಸಂಬಂಧಪಟ್ಟಂಥ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರಿಗೆ ನಾನು ಮನವಿ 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 ಮಾಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಮೇಡಮ್ ಅವ್ರ ಹೆಸರು ಈಗ ತಾನೆ ಒಂದೇ ನಿಮಿಷ, Sujatha, superintendent of police Sujatha madam, Erode district, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ಈ ಕೂಡಲೇ ಆ ಚಿದಂಬರಸನ್ ಅನ್ನೋ ಒಬ್ಬ ವ್ಯಕ್ತಿನ, ಕಿಡಿಗೇಡಿನ, ಕನ್ನಡ ವಿರೋಧಿಯನ್ನ ಬಂಧಿಸಬೇಕು. ಎರಡು ಇಲ್ಲ ಅಂತ ಹೇಳಿದ್ರೆ ಎರಡೂ ರಾಜ್ಯಗಳ ಮಧ್ಯೆ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥವನು ಮತ್ತು ಸೌಹಾರ್ದತೆಯನ್ನು ಉಂಟು ಮಾಡ್ತಕ್ಕಂಥವನು, ಕೆಡಿಸ್ತಕ್ಕಂಥವನು, ಅವನ್ನ ಶೀಘ್ರವೇ ಬಂಧಿಸಿ ಎರಡೂ ರಾಜ್ಯಗಳ ಜನತೆ ಸ್ವ ಸ್ವತಂತ್ರವಾಗಿ ಸ್ನೇಹಪೂರ್ವಕವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಂಥವ್ರನ್ನ ತಮಿಳುನಾಡು ಸರ್ಕಾರ ಬೆಳೆಸಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸ್ಟಾಲಿನ್ ಅವ್ರನ್ನ, ತಮಿಳುನಾಡು ಮುಖ್ಯಮಂತ್ರಿಗಳಾದಂಥ ಸ್ಟಾಲಿನ್ ಅವ್ರನ್ನ ಮತ್ತು ಗೃಹ ಸಚಿವರನ್ನ ನಾನು ಮನವಿ ಮಾಡ್ತೇನೆ. ಮತ್ತು ಹಾಗೇನೆ Erode district superintendent of police Sujatha madam ಅವ್ರನ್ನು ಮನವಿ ಮಾಡ್ತೇನೆ. ಅವನ್ನ ಕೂಡಲೇ ಬಂಧಿಸಿ ಅವನನ್ನು ಜೈಲಿಗಟ್ಟಬೇಕು. ಎರಡೂ ರಾಜ್ಯದ ಜನತೆ ಒಂದು ಸ್ನೇಹಪೂರ್ವಕವಾಗಿ ಇರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ಕನ್ನಡ ಜಾಗೃತಿ ವೇದಿಕೆಯಿಂದ ಸಾಂಕೇತಿಕವಾದಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಕೈ ಇದೆ, ಬಾಯಿ ಇದೆ, ನಮ್ಮ ಜನನೂ ಇದ್ದಾರೆ ಕರ್ನಾಟಕದಲ್ಲಿ. ನಾವೇನು ಸುಮ್ಮನೆ ಕೂತ್ ಕುಳಿತುಕೊಳ್ಳೋರಲ್ಲ. ಕನ್ನಡ ಬಾವುಟ ಅಂತೇಳಿದ್ರೆ ನಮ್ಮ ಅಸ್ಮಿತೆ, ಕರ್ನಾಟಕದ ಅಸ್ಮಿತೆ, ನಮ್ಮ ಭಾವನೆಗಳನ್ನು ಕೆದ್ಕೋದಕ್ಕೆ ನೀವು ಏನಾದರೂ ಪ್ರಯತ್ನ ಪಟ್ಟರೆ ನಾವು ಕೂಡ ಸುಮ್ಮನೆ ಕೂತ್ಕೊಳ್ಳೋ ಮಕ್ಕಳಲ್ಲ. ಯಾಕಂದರೆ ನಮ್ಮ ಚರಿತ್ರೆ, ಇತಿಹಾಸ ಹೇಳುತ್ತೆ ಕನ್ನಡಿಗರು ಯಾವ ರೀತಿಯಾದ ಬದುಕ್ತಕ್ಕಂಥವ್ರು ಅಂತೇಳಿ ಅಂತ. ಸುಮ್ಮನಿದ್ರೆ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ.
ಸರ್, ರಾಜ್ಯ ಸರ್ಕಾರನೂ ಕೂಡ ಇದ್ರಲ್ಲಿ ಮಧ್ಯೆ ಬರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕನ್ನಡದ ಕ- ಬಾವುಟ ಹಾಕೊಂಡು ಹೋಗಿದ್ದಾಗ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಶಬರಿಮಲೆಗೆ ಹೋಗ್ತಾರೆ. ಆ, ಹೋಗುವ ಸಂದರ್ಭದಲ್ಲಿ ಮಧ್ಯ ಸಿಗುವಂತ ರಾಜ್ಯಗಳಲ್ಲಿ ಈ ರೀತಿ ಹಲ್ಲೆ ಆದಾಗ ಆಯಾ ರಾಜ್ಯ ಸರ್ಕಾರಗಳು, ಅದರಲ್ಲಿ ಈಗ ನಮ್ಮ ರಾಜ್ಯದವ್ರಿಗಾಗಿರೋದ್ರಿಂದ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕಾಗುತ್ತೆ.
ಖಂಡಿ ಖಂಡಿತ ಈಗಾಗಲೇ ನಮ್ಮ ಕನ್ನಡ ಪರ ಸಂಘಟನೆ ಮಾ ನಾಯಕರುಗಳು ಒಂದಷ್ಟು ಜನ ಹೋಗಿ ನಮ್ಮ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಮ್ಮ ರೂಪೇಶ್ ರಾಜಣ್ಣ ಇವರೆಲ್ಲ ಹೋಗಿ ಈಗಾಗಲೇ ನಿನ್ನೆ ಗೃಹ ಸಚಿವರಿಗೆ ಜಿ ಪರಮೇಶ್ವರ್ ಅವರಿಗೆ ಮನವಿ ಪತ್ರನ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೂಡ ನಮ್ಮ ಜಾಗೃತಿ ವೇದಿಕೆಯಿಂದನೂ ಕೂಡ ಮನವಿ ಪತ್ರ ಕೊಡೋ ಕೊಡ್ತಿದ್ದೀವಿ. ಇವತ್ತು ಈ ಹೋರಾಟ ಮುಗಿಸ್ಕೊಂಡು ನಾಳೆ ಅಥವಾ ನಾಳಿದ್ದು ಮನವಿ ಪತ್ರ ಕೊಡ್ತಿದ್ವಿ. ಅದೇ ರೀತಿ ತಮಿಳ್ನಾ ಕೇರಳದಲ್ಲೂ ಕೂಡ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇದೆ. ಈಗಾಗಲೇ ಅವರು ಕೂಡ ಅಲ್ಲಿ ಕೇರಳದಲ್ಲೂ ಕೂಡ ಕನ್ನಡವನ್ನು ಸಂಪೂರ್ಣವಾಗಿ ನೆಲಕಚ್ಚೋ ರೀತಿಯಲ್ಲಿ ಮಾಡಿದ್ದಾರೆ. ಅವರು ಮಲಯಾಳವನ್ನು ಹೇರಿಕೆ ಮಾಡಿದ್ದಾರೆ ಕನ್ನ ಕನ್ನಡ ಶಾಲೆಗಳಲ್ಲಿ. ಇವತ್ತು ತಮಿಳುನಾಡಲ್ಲೂ ಕೂಡ ಶೈಕ್ಷಣಿಕವಾಗಿ ಎರಡು ದ್ವಿಭಾಷಾ ಸೂತ್ರ ಮಾಡಿದ್ದಾರೆ.
ಕಾಸರಗೋಡು
ಆ ಮ ಕೇರಳದಲ್ಲೂ ಕೂಡ ದ್ವಿಭಾಷಾ ಸೂತ್ರ, ಕರ್ನಾಟಕದಲ್ಲಿ ಮಾತ್ರ ತ್ರಿಭಾಷಾ ಸೂತ್ರ ಇದೆ. ಇದು ಯಾವ ರೀತಿ ನ್ಯಾಯ ಇದೆ? ನಮ್ಮ ಮಕ್ಕಳು ಮಾತ್ರ ಕನ್ನಡ ಮಾತ್ರ ಎಲ್ಲ ಭಾಷೆಯನ್ನು ಕಲಿಬೇಕು, ಬೇರೆಯವರು ಬಂದವರು ಮಾತ್ರ ಅವ್ರವ್ರ ಭಾಷೆಯನ್ನು ಇಲ್ಲಿ ಬ ಕರ್ನಾಟಕದಲ್ಲಿ ಕಲಿಬೋದು.
ಎಲ್ಲ ಭಾಷೆ.
ಇದು ಒಂದು ರೀತಿ ಇಬ್ಬಗೆ ನೀತಿಯನ್ನು ಕರ್ನಾಟಕ ಸರ್ಕಾರ ಕೂಡ ಅನುಸರಣೆ ಮಾಡ್ತಾ ಇದೆ. ಹಾಗಾಗಿ ಕೇರಳ ಸರ್ಕಾರಕ್ಕೂ ನಮ್ಮ ಸರ್ಕಾರ ಮನವಿಯನ್ನು ಮಾಡಬೇಕು, ಅಲ್ಲಿ ನಮ್ಮ ಭಾಷೆಯನ್ನು ಕೇರಳದಲ್ಲಿ ಓದ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ.
ಈ ದಿನ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವರವರ ನೇತೃತ್ವ ಕನ್ನಡ ಅಭಿಮಾನಿಗಳು ಮತ್ತು ಕನ್ನಡ ಜಾಗೃತಿಯ ಎಲ್ಲ ಹೋರಾಟಗಾರರು ಏನೀಗಾಗಲೇ ಮಂಜುನಾಥ್ ದೇವರವರು ಸಂಪೂರ್ಣವಾಗಿ ಹೇಳಿದ್ದಾರೆ. ಅವನ ಈ ಸಿಲಂಬರಸಿರ್ತಕ್ಕಂಥ ಒಬ್ಬ ಅವಿವೇಕಿ ಇದ್ದಾನೆ ಅವನು, ಅವನ್ನ ಈ ಕೂಡಲೇ ಬಂಧಿಸಬೇಕು. ಅವನ ಆಟೋಟಪಾಟ ಕಳೆದ ಮೂರು ವರ್ಷಗಳಿಂದ ಈ ರೀತಿ ಕನ್ನಡಿಗರ ಮೇಲೆ ಹಲ್ಲೆ ನಡೀತಾನೆ. ಆದ್ರೆ ನಾನೊಂದು ಪ್ರಶ್ನೆ ಕೇಳಕ್ ಬಯಸ್ತೀನಿ, ಸರ್ಕಾರ ಏನ್ ಮಾಡ್ತಾ ಇದೆ? ಗೌರ್ಮೆಂಟ್ ಆಫ್ the Tamil Nadu ಇಂಥ ಪ್ರೊವೊಕೇಟ್ ಮಾಡ್ತಾ ಇರ್ತಕ್ಕಂಥದ್ದು, ಕನ್ನಡಿಗರ ಬಾವುಟವನ್ನ ಅವನ ದ್ವೇಷ ಮಾಡ್ತಾ ಇದ್ದಾನೆ ಅಂತಂದ್ರೆ ಕನ್ನಡಿಗರನ್ನ ದ್ವೇಷ ಮಾಡ್ದಂಗೆ ಅರ್ಥ ಅದು. ಈಗ ನಾನು ಕರ್ನಾಟಕ ಸರ್ಕಾರವನ್ನು ಕೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ಕಳೆದ ಮೂರು ವರ್ಷಗಳಿಂದ ಕನ್ನಡ ಬಾವುಟವನ್ನು ಹಾಕೊಂಡಿರ್ತಕ್ಕಂಥ ಅದು ಸ್ವಾಮಿಗಳ ಮೇಲೆ ಹಲ್ಲೆ ಮಾಡ್ತಾ ಇದ್ದಾಗ ಯಾತಕ್ಕೆ ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಕ್ರಮ ತಗೊಂಡಿಲ್ಲ? ಇನ್ಮೇಲೆ ಅದನ್ನು ಕರ್ನಾಟಕ ಸರ್ಕಾರ ಗೃಹ ಮಂತ್ರಿಗಳಲ್ಲಿ ಮಾತಾಡಿ ಸಂಪೂರ್ಣವಾಗಿ ಅರೆಸ್ಟ್ ಮಾಡಬೇಕು. ಎರಡನೇದಾಗಿ ತಮಿಳುನಾಡಿನ ಸಿಲಂಬರಸನಿಗೆ ಹೇಳಕ್ ಬಯಸ್ತಾ ಇದ್ದೇವೆ, ಇವತ್ತು ಕನ್ನಡ ಬಾವುಟ ಅಂತ ಹೇಳಿದ್ರೆ ನಾವು ಕನ್ನಡಿಗರು, ನೀವು ಕನ್ನಡ ಬಾವುಟನ ಕಿತ್ತೆಸಿಬೋದು, ಆದ್ರೆ ಇಲ್ಲಿಂದ ಹೋಗ್ತಾ ಇದ್ದೇವಲ್ಲ ಕರ್ನಾಟಕ ಕೆ ಎ ರಿಜಿಸ್ಟ್ರೇಷನ್ ಇದೆ, ಅದು ಕೂಡ ಕನ್ನಡದ ಅಸ್ಮಿತೆಯನ್ನು ತೋರಿಸ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಏನು ಕನ್ನಡ ಬಾವುಟ ಈರೋಡಿಗೆ ಬಂದ್ರೆ ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ನಲ್ಲ ಅವನು ಅಯೋಗ್ಯ. ಇವತ್ತು ಕೊಂಗುನಾಡು ಏನಿದೆ ತಮಿಳುನಾಡಲ್ಲಿ ಊಟಿ ಭಾಗ, ಈ ಊಟಿ ಭಾಗದಲ್ಲಿ ಅತಿ ಹೆಚ್ಚು ಜನ ಇರೋದು ಕನ್ನಡಿಗರು. ಅದೇ ರೀತಿ ಈರೋಡಲ್ಲಿ ಕನ್ನಡಿಗರಿದ್ದಾರೆ. ಇವತ್ತು ಈರೋಡ್ ಡಿಸ್ಟಿಕ್ ಏನಿದೆ, ಆ ಈರೋಡ್ ಡಿಸ್ಟಿಕ್ಗೆ ತಂದೆ ಪೆರಿಯಾರ ಹೆಸರಿಟ್ಟಿದ್ದಾರೆ. ಆ ಪೆರಿಯಾರು ಬಂದಿರತಕ್ಕಂಥದ್ದು ಕರ್ನಾಟಕದಲ್ಲ. ಈ ರಾಜ್ಯ ತಮಿಳುನಾಡು ಆಳ್ತಕ್ಕಂಥ ಜಯಲಲಿತಾ ಮೇಡಮ್ ಬಂದಿರೋದು ಕರ್ನಾಟಕದಲ್ಲ. ಆಮೇಲೆ ಅಲ್ಲಿಂದ ಮುಖ್ಯಮಂತ್ರಿಗಳಾದಂಥ ನಮ್ಮ ಕರುಣಾನಿಧಿ ಅವರು ಆಂಧ್ರದಿಂದ ಬಂದಿದ್ದಾರೆ. ಸೂಪರ್ ಸ್ಟಾರ್ ರಜನಿಕಾಂತನು ಕನ್ನಡಿಗರೇ. ಇವನ್ನೆಲ್ಲ ಓಡ್ಸೋಕ್ಕಾಗುತ್ತೆ ಇವನ ಕೈನಲ್ಲಿ?
ನಾನು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ಪಕ್ಷ ಏನಾದರೂ ಈ ನಲವತ್ತು ಇಪ್ಪತ್ತು ನಲವತ್ನಾಲ್ಕು ಗಂಟೆಗಳ ಒಳಗಡೆ ಅವನ ಬಂಧಿಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೋರಾಟ ಬಹಳ ಉಗ್ರವಾಗಿರುತ್ತೆ. ಮತ್ತೆ ಕಾನೂನ ಕೈಗೆ ತಗೊಳ್ತಕ್ಕಂಥ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿ ಅಂತ ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ದೇವಣ್ಣವ್ರ ನೇತೃತ್ವದಲ್ಲಿ ಇವ- ಇವತ್ತು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾನಿವತ್ತು ತಮಿಳ್ನಾಡು ಸರ್ಕಾರಕ್ಕೆ ಹೇಳೋದಿಷ್ಟೇ, ಏನಿವತ್ತು ಸಿಲಬರಸನ್ ಏನಿದ್ದಾನೆ ಅವನು ಮೂರು ವರ್ಷಗಳಿಂದ ಸತತವಾಗಿ ಇದನ್ನು ಕೀಳ್ತಾ ಇದ್ದಾನೆ. ತಮಿಳ್ನಾಡು ಪೊಲೀಸವರಾಗಲಿ ಸರ್ಕಾರ ಆಗಲಿ ಅದನ್ನ ಯಾವುದೇ ಕಾನೂನು ಕೈಗೆ ತಗೊಂಡಿಲ್ಲ, ಅದೇ ಕ್ರಮ ಜರುಗಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಯಾವುದೇ ಸರ್ಕಾರಗಳು ಬರಲಿ, ನಮ್ಮ ಕರ್ನಾಟಕದ ಸರ್ಕಾರದಲ್ಲೂ ಅಷ್ಟೇ, ಬಿ ಜೆ ಪಿ ಬರಲಿ ಕಾಂಗ್ರೆಸ್ ಬರಲಿ, ಇವ್ರು ಯಾರೂ ಕರ್ನಾಟಕದ ವಿಚಾರ ಬಂದಾಗ ಯಾರೂ ಇದುವರೆಗೂ ತಲೆ ಎತ್ತಲಿಲ್ಲ, ಧ್ವನಿ ಎತ್ತಾ ಇಲ್ಲ. ನೋಡಿ, ಮರಾಠಿಗರ ವಿಚಾರ ಬಂದರೆ ನಮ್ಮ ಬಿ ಜೆ ಪಿ ಅವರು ಅವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ ಬಂದರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಕರ್ನಾಟಕದ ದುರಂತ ಏನಂತ ಹೇಳಿದ್ರೆ, ನಮ್ಮ ರಾಜ್ಯನ ಉಳ್ಸ್ಕೊಳಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ರಾಜಕಾರಣಿಗಳಿಂದ ಆಗ್ತಾ ಇಲ್ಲ. ಯಾಕೆ ಓಲೈಕೆ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತೇನಾದರೂ ಕನ್ನಡ ಪರ ಸಂಘಟನೆಗಳೇ ಇಲ್ಲ ಅಂತ ಹೇಳಿದಿದ್ರೆ ಕರ್ನಾಟಕದಲ್ಲಿ ಕನ್ನಡ ಉಳಿತಾ ಇರಲಿಲ್ಲ. ಇವತ್ತೇನಾದರೂ ಕನ್ನಡ ಅಷ್ಟೋ ಅಷ್ಟೋ ಎಲ್ಲ ಉಳಿತಾ ಇದೆ ಅಂದರೆ ಕನ್ನಡ ಪರ ಸಂಘಟನೆಗಳಿಂದ ಮಾತ್ರ ಉಳಿತಾ ಇರೋದು. ನಾನು ಸರ್ಕಾರದ ಈ ಮೂಲಕ ಹೇಳಿ ಹೇಳ್ತಾ ಇದ್ದೆ ಅಂದರೆ, ದಯವಿಟ್ಟು ನೀವು ಎಚ್ಚೆತ್ಕೋಬೇಕು. ಸರ್ಕಾರ ಜ ನೆಲ ಜಲ ಭಾಷೆ ಅಂತ ಬಂದಾಗ ಉಳಿಸ್ಬೇಕು, ಬೆಳೆಸ್ಬೇಕು. ಈಗೇನು ತಮಿಳ್ನಾಡವರು ನೋಡಿ, ಅವರು ಬೋರ್ಡ್ಗಳ ಮೇಲೆ ಫಸ್ಟ್ ತಮಿಳ್ ಇರ್ತೈತೆ, ಆಮೇಲೆ ಇಂಗ್ಲೀಷ್ ಇರ್ತೈತೆ. ನಮ್ಮ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಫಸ್ಟ್ ಇಂಗ್ಲೀಷು ಚಿಕ್ಕದಾಗೆಲ್ಲ ಕನ್ನಡ ಇರ್ತೈತೆ. ಯಾಕಂದ್ರೆ ನೋಡಿ, ತಮಿಳ್ನವರು ತಮಿಳ್ನಾಡವರು ಅವ್ರನ್ನ ಅವರು ಇದನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿ ನಮ್ಮ ಇದನ್ನು ಬೆಳೆಸ್ತಾ ಇಲ್ಲ. ದಯವಿಟ್ಟು ನೀವು ಕ ನಮ್ಮ ರಾಜಕಾರಣಿಗಳು ಏನಿದ್ದೀರಾ, ಯಾವುದೇ ಸರ್ಕಾರ ಆಗಿರ್ಬೋದು, ನೀವು ಅದನ್ನು ಉಳಿಸೋ ಕೆಲಸ ಮಾಡ್ರಿ, ಬೆಳೆಸೋ ಕೆಲಸ ಮಾಡ್ರಿ. ಇಲ್ಲ ಅಂದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ.
ಏನು ಕನ್ನಡ ಜಾಗೃತಿ ವೇದಿಕೆ ಇವತ್ತು ಈ ಸಾಂಕೇತಿಕವಾದ ಪ್ರತಿಭಟನೆಯನ್ನು ಮಾಡ್ತಿದೆ. ಇದು ತಮಿಳುನಾಡು ಸರ್ಕಾರಕ್ಕೆ ಕೊಡತಕ್ಕಂಥ ಎಚ್ಚರಿಕೆ. ಈಗ ಪ್ರತಿಯೊಬ್ಬ ಭಾರತೀಯನು ಭಾರತ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತರ ಪ್ರಕಾರ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಎಲ್ಲಿ ಬೇಕಾದ್ರೂ ಅವರು ಪ್ರತಿಭಟನೆ ಮಾಡ್ಬೋದು, ಹೋರಾಟ ಮಾಡ್ಬೋದು. ತನ್ನ ಹಕ್ಕನ್ನು ಅಸ್ತಿತ್ವವನ್ನು ಕಾಪಾಡೋಕ್ಕೆ ನಿರಂತರದ ಹೋರಾಟಕ್ಕೆ ಹಕ್ಕಿದೆ ಭಾರತ ಸಂವಿಧಾನದಲ್ಲಿ. ಆಗಿರ್ಬೇಕಾದ್ರೆ ತಮಿಳುನಾಡು ಸರ್ಕಾರದ ಜ್ಞಾನಿಗಳು ಜ್ಞಾನಿಗಳು ಇಂಥ ಕಿಡಿಗೇಡಿಗಳಿಗೆ ತಿಳುವಳಿಕೆ ಹೇಳಿ ಕಾನೂನು ಅರಿವು ಮೂಡಿಸಿ ಪ್ರತಿಯೊಬ್ಬ ಭಾರತೀಯನಿಗೆ ಕಾಪ ಈ ದೇಶದಲ್ಲಿ ಹುಟ್ಟತಕ್ಕಂತಹ, ವ್ಯಾಪಾರ ಮಾಡ್ತಕ್ಕಂತಹ, ಹೋರಾಟ ಮಾಡ್ತಕ್ಕ ಹಕ್ಕಿದೆ. ಈ ರೀತಿ ಮಾಡ್ತಕ್ಕಂಥದ್ದು ರಾಜ್ಯ ರಾಜ್ಯಗಳ ಮಧ್ಯದಲ್ಲಿ ಸಂಘರ್ಷ ಉಂಟಾಗ್ತದೆ. ಆ ಸಂಘರ್ಷ ಉಂಟಾಗಿ ರಾಜ್ಯ ಮತ್ತು ರಾಷ್ಟ್ರಗಳ ಮಟ್ಟದಲ್ಲಿ ದೊಡ್ಡ ಹೋರಾಟ ಆಗಿ, ರಾಜ್ಯಗಳ ಮಟ್ಟದಲ್ಲಿ ದೊಡ್ಡ ಹೋರಾಟ ಆಗಿ ಅದರಿಂದ ಶಾಂತಿ ಅಶಾಂತಿ ಆಗುವಂತಹ ವಾತಾವರಣ ಆಗ್ತದೆ ಅಂತೇಳಿ ಈ ಸರ್ಕಾರಗಳು ಅವರಿಗೆ ಎಚ್ಚರಿಕೆ ಕೊಡಬೇಕು. ಹಾಗಾಗಿ ಈ ಈ ಏನು ಇವತ್ತು ಹೋರಾಟವನ್ನು ಪ್ರತಿಭಟನೆಯನ್ನು ಮಂಜುನಾಥ್ ದೇವ್ ಅವರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಇಲ್ಲಿ ಗಡಿಭಾಗದಲ್ಲಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರಗಳು ಮತ್ತು ಗವರ್ನರ್ ಮುಖಾಂತರ, ರಾಜ್ಯ ರಾಜ್ಯಪಾಲರ ಮುಖಾಂತರ ನಾವು ಒಂದು ಮನವಿಯನ್ನು ತಮಿಳುನಾಡು ಸರ್ಕಾರಕ್ಕೆ ಕೊಡೋದ್ರ ಮುಖಾಂತರ ಇನ್ನು ಮುಂದೆ ಈ ರೀತಿಯ ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಅಸ್ತಿತ್ವ, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಉಗ್ರವಾದ ಹೋರಾಟವನ್ನು ಗವರ್ನರ್ ಮುಖಾಂತರ, ರಾಜ್ಯಪಾಲರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ, ರವಾನೆ ಮುಖ ಮೆಸೇಜನ್ನು ಕೊಡೋದ್ರ ಮುಖಾಂತರ ಕನ್ನಡಿಗರ ಅಸ್ಮಿತೆಯನ್ನು ಕಾಪಾಡಬೇಕಂತೇಳಿ ಈ ಕೂಡಲೇ ಯಾರು ಈ ಕಿಡಿಗೇಡಿದನಲ್ಲ ಅವನ್ನ ಈ
ಸಿಲಬರಸನ್
ಸಿಲಬರಸನ್ ಅವನ್ನ ಕೂಡಲೇ ಆ ಗೃಹ ಮಂತ್ರಿಗಳು, ತಮಿಳುನಾಡಿನ ಗೃಹ ಮಂತ್ರಿಗಳು ಮತ್ತು ಆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಈ ರೋಡಿನ ಸೂಪರಿಂಟೆಂಡೆಂಟ್ ಪೊಲೀಸ್ರವರು ಸುಜಾತ ಮೇಡಮ್ ರವರು ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು, ಕಾನೂನನ್ನು ಕಾಪಾಡಬೇಕು. ಇಲ್ಲದಿದ್ದರೆ ಕಾನೂನು ಕಾನೂನು ಮೀರಿ ಕಾನೂನು ಉಲ್ಲಂಘನೆ ಆದರೆ ಬಹಳ ಸಮಸ್ಯೆ ಆಗ್ತದೆ. ಹಾಗಾಗಿ ಇವತ್ತು ಗಡಿಭಾಗದಲ್ಲಿ ಮಂಜುನಾಥ್ ದೇವರ ನೇತೃತ್ವದಲ್ಲಿ ಕೊಡ್ತಕ್ಕಂಥ ಈ ಒಂದು ಒತ್ತಾಯ ಮತ್ತು ಎಚ್ಚರಿಕೆ ಕೂಡಲೇ ನೀವು ಎಚ್ಚೆತ್ತುಕೊಂಡು ಇದನ್ನು ರಕ್ಷಣೆ ಮಾಡಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಈ ಕನ್ನಡ ಜಾಗೃತಿ ವೇದಿಕೆ ಇದೆ ಗಡಿಭಾಗದಲ್ಲೇ ಮಾಡ್ತಾರೆ ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ.
ಏನು ಕನ್ನಡ ಜಾಗೃತಿ ವೇದಿಕೆಯಿಂದ ಆ, ಒಂದು ಹೋರಾಟನ ಹಮ್ಮಿಕೊಂಡಿದೀವಿ. ಇವತ್ತು ನಮ್ಮ ಕರ್ನಾಟಕದಿಂದ ಏನು ಇವತ್ತು ಶಬರಿಮಲೆಗೆ ಹೋಗ್ತಾ ಇರುವಂತ ಆ, ನಮ್ಮ ಮಾಲಾಧಾರಿಗಳನ್ನ ಇವತ್ತು ಸಿಲಂಬಲರಸನನ್ನ ತಮಿಳ್ನಾಡು ತಮಿಳ್ನಾಡವನು ಇವತ್ತು ಈ ರೋಡಲ್ಲಿ ಮುಖಾಂತರ ಆ ಗಾಡಿಗಳನ್ನೆಲ್ಲ ಸೈಡಲ್ಲಿ ಹಾಕ್ಸಿ ಅವ್ರನ್ನೆಲ್ಲ ಒಂದು ಬಾವುಟಗಳನ್ನ ಕೀಳೋದ್ರ ಮುಖಾಂತರ ಮೊನ್ನೆ ಯಾಕೆ ಈಗ ಒಂದು ವಾರ ಒಂದು ಮೂರು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾನೆ. ಈಗ ತಿರ್ಗಾ ಮೊನ್ನೆ ಈಗ ಈ ಶಬರಿಮಲೆ ಟೈಮಲ್ಲಿ ಇವಾಗ ಹೋಗೋ ಗಾಡಿಗಳಿಗೆಲ್ಲ ಇದೇ ತೊಂದರೆ ಕೊಡ್ತಾ ಇದ್ದಾನೆ. ಮೊನ್ನೆ ಪ ಮಾಲಾಧಾರಿಗಳ ಜೊತೆನಲ್ಲಿ ಒಬ್ರು ಡ್ರೈವರ್ಗೆ ಕೈ ಕೈ ಮಾಡಿ ಹೊಡೆದು ಹಲ್ಲೆ ಮಾಡಿದ್ದಾನೆ. ನಿಜವಾಗ್ಲೂ ಇವನ್ಗೆ ತಮಿಳ್ನಾಡು ಸರ್ಕಾರ ಇವನ್ ಬಗ್ಗೆ ಒಂದು ಕ್ರಮ ತಗೊಬೇಕು. ಇವತ್ತು ಅಲ್ಲಿನ ಎಸ್ ಪಿ ಯಾರಿದ್ದಾರೆ ಸುಜಾತ ಮೇಡಮ್ ಅವ್ರಿಗೆ ನಾವೊಂದು ಮನವಿ ಮಾಡ್ತಾ ಇದೀವಿ. ಇವತ್ತು ನಮ್ಮ ಕರ್ನಾಟಕದಿಂದ ಹೋಗ್ತಾ ಇರೋಂತ ಒಂದು ಕರ್ನಾಟಕದವ್ರಿಗೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾನೆ ಸಿಲಂಬರಸನು. ಇವನ್ಗೆ ಕ್ರಮ ತಗೊಂಡು ಅಲ್ಲಿ ಒಂದು ಅವನ್ಗೆ ಜೈಲಿಗೆ ಕಳಿಸ್ಬೇಕು, ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತೀನಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇದನ್ನ ಎಚ್ಚೆತ್ಕೊಳ್ಬೇಕು. ಇವತ್ತು ಕರ್ನಾಟಕದಲ್ಲಿ ನಾವು ಹೋಗ್ತಾ ಇರೋದೇ ವರ್ಷಕ್ಕೊಂದ್ಸತಿ ನಮ್ಮ ಮಾಲಾಧಾರಿಗಳು ಶಬರಿಮಲೆಯಲ್ಲಿ, ಅದನ್ನ ತಡೆದು ಇದು ಈ ತರ ಒಂದು ಅನ್ಯಾಯ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಇದೇನೋ ಇದನ್ನ ನೋಡ್ತಾ ಕಣ್ಮುಚ್ಕೊಂಡ್ ಕೂತ್ಕೊಂಡಿದ್ದಾರ. ಇವತ್ತು ಕರ್ನಾಟಕದಲ್ಲಿ ಎಂಟು ಕೋಟಿ ಜನರಿದ್ದಾರೆ ಕರ್ನಾಟಕದಲ್ಲಿ ಕರ್ನ ಕನ್ನಡಿಗರು. ಯಾಕೆ ಯಾರು ಹೊರಗಡೆ ಬಂದು ಹೋರಾಟ ಮಾಡ್ತಿಲ್ಲ? ಬರೀ ಮೊಬೈಲ್ ಅಲ್ಲಿ ನೋಡೋದು, ಅವ್ರಿಗೊಂದ್ ಲೈಕ್ ಕೊಡೋದು, ಕಮೆಂಟ್ ಹಾಕೋದು ಇಷ್ಟೇ ಮಾಡ್ತಿದ್ದಾರ. ನೀವೆಲ್ಲ ಕನ್ನಡಿಗರಲ್ವಾ? ನಿಮ್ಗೆಲ್ಲ ಸ್ವಾಭಿಮಾನ ಇಲ್ವಾ? ಸ್ವಾಭಿಮಾನಿ ಕನ್ನಡಿಗರಲ್ವಾ ನೀವೆಲ್ರೂ? ನಿಮ್ಗೆಲ್ಲ ಯಾಕೆ ಈ ಒಂದು ನಮ್ಮಲ್ಲಿ ಇವತ್ತು ನಾವು ಕನ್ನಡ ಸಂಘಟನೆಯವರು, ಕನ್ನಡ ಪರ ಸಂಘಟನೆ ಮಾತ್ರ ಹೋರಾಟ ಮಾಡಿ ನಾವು ಇದೊಂದು ಗೆಲ್ಬೇಕಾ, ಇದನ್ನ ಮಾತಾಡ್ಬೇಕಾ? ಇವತ್ತು ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಇರೋರೆಲ್ಲ ಕನ್ನಡಿಗರೇ. ನಾವಿವತ್ತು ಏನು ಎಚ್ಕೊ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ನಾವು ಶಬರಿಮಲೆಗೆ ಹೋಗ್ತಾ ಇರೋಂತ ಒಂದು ಮಾಲಾಧಾರಿಗಳನ್ನ ಗಾಡಿಗಳನ್ನೂ ಸಹ ಬಿಡೋದಿಲ್ಲ.
ಆ ತರ ಒಂದು ತೊಂದರೆಗಳು, ದೌರ್ಜನ್ಯಗಳು ತಮಿಳ್ನಾಡಲ್ಲಿ ನಡೀತಿದೆ. ಈ ಸಿಲೆಬರ ಅರಸನ್ ಏನಿದ್ದಾನೆ ಇವನ್ಗೆ ಶಿಕ್ಷೆ ಆಗ್ಲೇಬೇಕು. ಇದ್ರ ಮುಖ ಇವತ್ತು ಸರ್ಕಾರ ಅವ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಇಲ್ಲಿನಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಪರ ಸಂಘಟನೆಯವರು ಎಲ್ಲ ಕನ್ನಡ ಸ್ವಾಭಿಮಾನಿಗಳ ಸ್ವಾಭಿಮಾನಿಗಳು ಇದನ್ನ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಹೋರಾಟನ, ಪ್ರತಿಭಟನೆನ ತಮಿಳ್ನಾಡಿಗೆ ಮುನ್ನೂರು ಗಾಡಿ ಸಮೇತ ನುಗ್ಗಿ ಅಲ್ಲಿನ ಅಲ್ಲೇ ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡಿಗರ ಒಂದು ಹೋರಾಟನ ಶಕ್ತಿನ ತೋರಿಸ್ತೀವಿ ಅಂತ ಹೇಳೋದಕ್ಕೆ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವಣ್ಣವರ ಒಂದು ನೇತೃತ್ವದಲ್ಲಿ ಏನು ತಮಿಳುನಾಡಿನ ಒಬ್ಬ ಕಿಡಿಗೇಡಿ ಸಿಲಂಬರಸನ್ ಅನ್ನೋನು ಏನು ನಮ್ಮ ಹಿಂದೂ ಧರ್ಮದ ಏನು ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಗಳು ಕೇರಳಕ್ಕೆ ಯಾತ್ರೆಯನ್ನು ಕೈಗೊಂಡ ಸಂದರ್ಭದಲ್ಲಿ ಏನು ತನ್ನ ಕನ್ನಡ ರಿಜಿಸ್ಟ್ರೇಷನ್ ಹೊಂದಿರುವಂಥ ಕರ್ನಾಟಕ ಗಾಡಿಗಳನ್ನು ತಡೆಯುತ್ತು ಕನ್ನಡ ಬಾವುಟವನ್ನು ಕಿತ್ತಾಕುವಂತಹ ಕೆಲಸವನ್ನು ಮಾಡಿದ್ದಾನೆ. ಅವನು ದಿನನಿತ್ಯ ಅವನದು ಅದೇ ಚಟುವಟಿಕೆ, ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡೋದು, ಕನ್ನಡ ಬಾವುಟಗಳನ್ನು ಕಿತ್ತಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ದಯವಿಟ್ಟು ತಮಿಳುನಾಡಿನ ಸರ್ಕಾರ ಅವನ ಕಾರ್ಯವೈಖರಿಗಳನ್ನು ನೋಡಿ ಅವನ ರೌಡಿ ಶೀಟರ್ ಮಾಡಿ ಅವನ್ನ ಬಂಧನ ಮಾಡಿ ಅವನ ರೌಡಿ ಶೀಟರ್ ಮಾಡಿ ಅವನಿಗೆ ತಕ್ಕ ಶಾಸ್ತಿಯನ್ನು ಕೊಡಬೇಕು. ಅವನಿಗೆ ಏನು ಈ ಸಂವಿಧಾನದ ಅಡಿಯಲ್ಲಿ ಏನು ಕಾನೂನಿನ ಚೌಕಟ್ಟಿನಲ್ಲಿ ಅವನಿಗೆ ತಕ್ಕ ಪಾಠವನ್ನು ಕಲಿಸಿ ಏನು ಕನ್ನಡಿಗರಿಗಾಗಿರುವಂಥ ಅನ್ಯಾಯವನ್ನು ಕೊನೆಗಾಣಿಸ್ಬೇಕು ತಮಿಳುನಾಡು ಸರ್ಕಾರ ಅಂತ ಹೆಚ್ಚಿಸ್ತಾ, ಏನು ಈ ಸಮಯದಲ್ಲಿ ಅವರೇನ ಅವನಿಗೆ ಕರೆದು ಅವನಿಗೆ ಸರಿಯಾದ ರೀತಿಯ ಪಾಠ ಕಲಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ನಮ್ಮ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಗಡಿ ಗೋಪುರದ ಬಳಿ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ತನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದೇ.